ನಮಸ್ಕಾರ ಸ್ನೇಹಿತರೆ, ಸುಮಾರು ಟೈಮಿಂದ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡ್ತೇನೆ. ವೀಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ thank you. ಪೂರ್ತಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ. ಯಾವ ಥರ ಈಗ ಮಳೆ ಅಂದರೆ ಅಷ್ಟು ಮಳೆ ಹುಯ್ತಾ ಇದೆ. ಮಳೆ ಅಷ್ಟು ಮಳೆ ಆಗ್ತಾ ಇರೋ ಕಾರಣ ಹಸುಗಳಿಗೆ ಹಸಿರು ಮೇವು ತಂದಾಕೋಕ್ಕಾಗಿಲ್ಲ. ನಮ್ಮಲ್ಲಿ ಏನು ಒಣಹುಲ್ಲು ನಾವು ಭತ್ತದಲ್ಲಿ ಏನು ಸಂಗ್ರಹಿಸಿಟ್ಟಿರ್ತೀವಿ ಅದನ್ನೇ ಹಾಕ್ತಾ ಇರೋದು. ಮಳೆ ಮೂರು ದಿನ ಆಯಿತು, ಮೂರು ದಿವಸ ನಾಲ್ಕು ದಿವಸದಿಂದ ಮಳೆ ಕಂಟಿನ್ಯೂಸ್ ಆಗಿ ಮಳೆ ಆಯ್ತೈತೆ. ಯಾವುದೇ ಹಸುಗಳು ಕರುಗಳು ಯಾವನ್ನೂ ಬಿಟ್ಟಿರೋಕ್ಕಾಗಿರಲಿಲ್ಲ. ಈಗ ಎಷ್ಟು ಈ ಸಮಯ ಬಂದು ಮೂರು ಮೂರು ಕಾಲೇನೋ ಆಗೈತೆ. ಈಗ ಸ್ವಲ್ಪ ಪರವಾಗಿಲ್ಲ, ಈಗ ಪ ಸ್ವಲ್ಪ ಪರವಾಗಿಲ್ಲ ಅನ್ನೋಂಗೆ ಆದಮೇಲೆ ಎರಡು ಕರುಗಳ ನಮ್ಮ ಸಿಹಿನೂ ಮತ್ತು ನಮ್ಮ ಪುಟ್ಟಲಕ್ಷ್ಮಿನೂ ಇಬ್ಬರನ್ನೂ ಮೇಯಕ್ಕೆ ಕಟ್ಟಾಕಿದ್ದೀನಿ. ಹಸಿರಿತ್ತು ಗದ್ದೆಲಿ ಮೇಯಕ್ಕೆ, ಮೇವೈತೆ ಗದ್ದೆ ಹತ್ರ ಕಟ್ಟಿದ್ರೆ ಕರುಗಳೆಲ್ಲ ಹೊಟ್ಟೆ ತುಂಬ ಮೇವು ಬರೋ ಅಷ್ಟು ಮೇವೈತೆ, ನೋಡ್ಬೋದು ನೀವೇ, ಸಖತ್ತು ಮೇವೈತೆ. ಅಂದರೆ ಕಟ್ಟೋಕ್ಕೆ ಮಳೆ ಬಿಟ್ಟು ಬಿಟ್ಟು ಬರ್ತಾಯಿತ್ತಲ್ಲ ಅಂದ್ಬಿಟ್ಟು ಕಟ್ಟೋಕ್ಕಾಗಿರಲಿಲ್ಲ. ಈಗ ಅಂತೂ ಸ್ವಲ್ಪ ಹಸಿರಿಲ್ದೇ ಕರುಗಳು ಲಾಚಾರದಂಗೆ ಕಾಣಿಸ್ತವೆ. ಮನೇಲೇ ಒಣಹುಲ್ಲು ಹಾಕಿ ಕಟ್ಟಾಕ್ಬಿಟ್ರೆ ಮೇಯ್ತಾ ಇದ್ದಂಥ ಹಸುಗಳು ನಾವು ಒಣಹುಲ್ಲು ಹಾಕಿ ಕಟ್ಟಾಕಿದ್ರೆ ಸತ್ತ ಒಂಥರ ಏನೋ ಒಂಥರ ಕಾಣಿಸ್ತಾ ಇದ್ವು. ಹಾಗಾಗಿ ಎರಡು ಕರುಗಳು ಮೇಯಕ್ಕೆ ಕಟ್ಟಾಕಿದ್ದೀನಿ ಅವೆರಡನ್ನ. ಬಾಕಿ ಹಸುಗಳು ಕರುಗಳು ಎಲ್ಲನೂ ಮನೆಯಲ್ಲೇ ಕಟ್ಟಾಕಿ ಹುಲ್ಲಾಕ್ತಾಯಿದ್ದೀನಿ. ಯಾವ ಥರ ನೀರು ನಿಂತವೆ ನೋಡ್ಬೋದು ನೀವೇ. ಉಳಿಸಿಟ್ಟಿದ್ದ ಗದ್ದೆ ಜೋಳ ಹಾಕೋಕ್ಕೆ ಅಂತ ಇಷ್ಟಕ್ಕೆ ಮಾತ್ರ ಉಳಿಸಿದೀವಲ್ಲ, ಅಷ್ಟಕ್ಕೆ ಜೋಳ ಹಾಕೊಳ್ಳೋಣ. ಭತ್ತ ಕೆಳಕ್ಕೆ ಭತ್ತದ ನಾಟಿ ಮಾಡೋಕ್ಕಾಯ್ತದೆ ಗದ್ದೆ. ಈ ವರ್ಷ ಎಲ್ಲೂ ಬೇರೆ ಕಡೆ ಭತ್ತ ಮಾಡೋಕ್ಕೆ ನಾಟಿ ಮಾಡ್ಕೊಳ್ಳೋದು ಬೇಡ ಅಂತ ಕೆಳಕ್ಕೆ ಬಿಟ್ಕೊಂಡಿದ್ದೀವಿ. ಇಷ್ಟು ಮಾತ್ರ ಜೋಳ ಹಾಕೊಳ್ಳೋಣ ಅಂತ ಈ ಉಳಿಸಿ ರೆಡಿ ಮಾಡಿಬಿಟ್ಟೆ. ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು. ಇನ್ನೇನು ಇನ್ನು ಇದೇ ರೀತಿ ಮಳೆ ಆದರೆ ಇವಕ್ಕೂ ಪುನಃ ನಾಟಿನೇ ಭತ್ತ ನಾಟಿನೇ ಮಾಡಬೇಕಾಗುತ್ತೆ ಅಂದ್ಕೊಂಡಿದ್ದೀನಿ. ಬೇರೆ ಕಡೆ ಅಲ್ಲೊಂದು ಜಾಗದಲ್ಲಿ ಜೋಳ ಹಾಕಿದ್ದೀವಿ, ಇನ್ನೊಂದು ಸ್ವಲ್ಪ ಜೋಳ ಉಳ್ಕೊಂಡಿತ್ತು ಜೋಳ ಹಾಕೋಕ್ಕೆ ಜಾಗ, ಅದಕ್ಕೂ ಮಳೆ ಆಗಿರೋದ್ರಿಂದ ಅದಕ್ಕೂ ಜೋಳ ಹಾಕೋಕ್ಕಾಗಲ್ಲ. ಇನ್ನು ಹಸ್ಗಳು ನೋಡೋಕೆ ಬಂದರೆ ಹಸ್ಗಳು ನೋಡಿ ಎಲ್ಲ ಒಣಹುಲ್ಲು ಹಾಕಿ ಮೇವು ತಿಂತಾವೆ. ಕರುನ ನೋಡ್ತು ಅಂದರೆ ಹೆದ್ರುಕೊಳ್ಳುತ್ತೆ. ಮಾಯಾ ಸುಮ್ಮನಿರಮ್ಮ, ಏನು ಮಾಡಲ್ಲ. ಹ್ಞೂ ಹೆಂಗೆ ಆಡ್ತದೆ ಅಂತ ನಾನು ನೋಡ್ತು ಅಂದರೆ ಈ ಮನುಷ್ಯರು ಅಂದರೆ ಇನ್ನೂ ಸಣ್ಣ ಕರು ಅಲ್ವಾ, ಹೆದ್ರುಕೊಳ್ಳುತ್ತೆ. ಮಾಯಾ ನೋಡಿ, ನಮ್ಮ ಮಾಯಾ ಹುಟ್ಟಿದ ದಿವಸ ತೋರಿಸಿದ್ರು, ನಿಮ್ಗಿನ್ನು ತೋರ್ತಿರ್ಲಿಲ್ಲ. ಕರು ಹೆಂಗೈತೆ ಹೇಳಿ. ಸಾಯಿವಾಲ್ ಕ್ರಾಸು ಕರು, ಹೆಣ್ಗರು, ಸಾಯಿವಾಲ್ ಕ್ರಾಸ್ ಕರು. ನೀನು ನೋಡು, ನೀನು ಏನು ಮಾಡಿದ್ರು ನೋಡಿ, ಗಂಜ ಹುಲ್ಲು ಈಗ ತಾನೇ ಹಾಕ್ತೆ, ಈ ಕರು ತಿಂತಾಯಿತ್ತು. ಅದ್ರ ಮೇಲೆ ಗಂಜ. ಈ ಕರುಗಳು ಚಿಕ್ಕ ಕರುಗಳು ಕ್ಯಾಶ್ಲೆ ಮಾತ್ರ ಬಿಡೋದಿಲ್ಲ.
ನೋಡಿ ನಮ್ಮ ಮಾಯ ಅವರಮ್ಮ, ನಮ್ಮ ಕುಳಿ ಹಾಲು ಎಷ್ಟು ಬತ್ತೈತೆ ಅಂತ ಕೇಳಿದ್ರಿ ಅಲ್ವಾ. ಈಗ ಹಾಲು ಕರು ಹಾಕಿ ಇಪ್ಪತ್ತು ದಿವಸ ಆಯಿತು. ಮೇವೆಲ್ಲ ಜೋಳದ ಕಡ್ಡಿ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ವಲ್ಲ, ಈಗ ಹನ್ನೊಂದು ಹನ್ನೊಂದು ಲೀಟ್ರ್ ಹಾಲು ಬತ್ತಾಯಿತ್ತು ಟೈಮ್ಗೆ. ಎರಡು ಟೈಮಿಂದ ಸೇರಿ ಇಪ್ಪತ್ತು ಲೀಟ್ರ್ ಹಾಲು ಬತ್ತೈತೆ. ಇದು ಹಸು ಅಂದರೆ ಎಲ್ಲ ಹಸುಗಳು ಹೆಚ್ಚು ಹಸ್ಕೊಂಡು ಎಲ್ಲ ಒಂದೇ ಮಾಡೋಕ್ಕಾಗಲ್ಲ. ಇದು ಒಂದು ಸ್ವಲ್ಪ ಕುಳ್ಳಹಸು, ಅಂದರೆ ಆಳ್ತನಕ್ಕೆ ತಕ್ಕಂಗೆ ಇಪ್ಪತ್ತು ಲೀಟ್ರ್ ಇಪ್ಪತ್ತೊಂದು ಲೀಟ್ರ್ನಷ್ಟು ಹಾಲು ಬತ್ತೈತೆ. ಮತ್ತು ಈ ಹಸುಗಳು ಹೆಚ್ಚು ಹಸುಗಳಲ್ಲಿ ಈ ಬ್ರೀಡಲ್ಲಿ ಹಸುಗಳಲ್ಲಿ ಏನು ಅಂದರೆ ಕರು ಹಾಕಿದಾಗ ನಾಲ್ಕು ತಿಂಗಳು ಒಳ್ಳೆ ಹಾಲು ಬರುತ್ತೆ, ಆಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ. ನಮ್ಮ ಹಸು ಇದು ಅಷ್ಟೇ, ನಾಲ್ಕು ತಿಂಗಳ ಗಂಟ ಸೇಮ್ ಇಪ್ಪತ್ತು ಲೀಟ್ರು ಇಪ್ಪತ್ತೊಂದು ಲೀಟ್ರು ಎರಡು ಟೈಮಿಂದ ಇಪ್ಪತ್ತು ಇಪ್ಪತ್ತೊಂದು ಲೀಟ್ರ್ ಹಾಲು ಬರುತ್ತೆ. ಆಮೇಲೆ ಸೆಮೆನ್ ಕೊಡ್ತೀವಿ, ಅಷ್ಟೊತ್ತಿಗೆ ಒಂದು ತಿಂಗಳು ಒಂದೂವರೆ ತಿಂಗಳು ಆಯಿತು ಅಂದರೆ ಅಷ್ಟೊತ್ತಿಗೆ ಕಮ್ಮಿ ಆಗುತ್ತೆ. ಹಾಲು ಕಮ್ಮಿ ಆದರೆ ಇನ್ನು ಎಂಟು ಲೀಟ್ರ್ ಬಂದ್ಬಿಡುತ್ತೆ ಒಂದೊಂದು ಟೈಮ್ಗೆ, ಎಂಟು ಎಂಟು ಲೀಟ್ರು. ಇನ್ನು ನಾವು ಹಾಲು ನಿಲ್ಲಿಸ್ತೀವಿ, ಇನ್ನೂ ಒಂದು ಹದಿನೈದು ದಿವಸ ಇನ್ನು ಹಾಲು ನಿಲ್ಸೋಣ ಅಂತ ಟೈಮಲ್ಲೂ ನಿಮಗೆ ಬೆಳಗ್ಗೆ ಸಂಜೆ ಎರಡು ಟೈಮು ಒಂದೊಂದು ಐದು ಐದು ಲೀಟ್ರ್ ಹಾಲಿರುತ್ತೆ ಹಸುನಲ್ಲಿ. ಅದರಲ್ಲಿ ನೀವು ಹಳೆ ವೀಡಿಯೋಸ್ಗೆಲ್ಲ ನೋಡಿದ್ರೆ ಗೊತ್ತಿರುತ್ತೆ, ನಮ್ಮ ಅದ್ರದ್ದು ಪೂರ್ತಿ ವೀಡಿಯೋದಲ್ಲಿ ಐತೆ ಅದರಲ್ಲಿ ಅದ್ರದ್ದು. ಇನ್ನು ನಮ್ಮ ಎಲ್ಲ ಹಸುಗಳಿಗೂ ಒಣಹುಲ್ಲು ಹಾಕಿದ್ದೀವಿ. ನಮ್ಮ ಶಕ್ತಿನೂ ಸೆಮೆನ್ ಕೊಡಿಸಿ ಇವತ್ತಿಗೆ ಇಪ್ಪತ್ತು ದಿವಸ ಆಯಿತು, ಸೆಮೆನು ಬಂದಿಲ್ಲ, ರಿಪೀಟು ನೋಡಬೇಕು. ಇನ್ನು ನಮ್ಮ ಪೂರ್ಣಿ ಮಾತ್ರ ಸೆಮೆನು ಬಂದಿಲ್ಲ, ಸೆಮೆನು ಬಂದರೆ ಸೆಮೆನ್ ಕೊಡಿಸ್ಬೇಕು ಅನ್ಕೋತಾ ಇದ್ದೀವಿ. ಫಸ್ಟು ಅದು ಒಂದೂವರೆ ವರ್ಷಕ್ಕೆ ಬಂತು, ನಾವು ಕೊಡಿಸ್ಲಿಲ್ಲ, ಈಗ ಬಂದೇ ಇಲ್ಲ ನಮ್ಮ ಪೂರ್ಣಿ. ಪೂರ್ಣಿ ಬಂದಿಲ್ಲ ಸೆಮೆನಿಗೆ. ಇನ್ನು ನಮ್ಮ ಲಕ್ಷ್ಮೀ ಗಬ್ಬ ಆಗೈತೆ, ಇನ್ನು ನಮ್ಮ ಸರಸ್ವತಿನೂ ಕೂಡ ಗಬ್ಬ ಆಗೈತೆ, ಅದಕ್ಕೂ ಎರಡು ಎರಡೂವರೆ ತಿಂಗಳಾಯಿತು. ಹಸುಗಳು ಎರಡು ದ ಮೂರು ನಾಲ್ಕು ದಿವಸದಿಂದ ಮೇವಿಲ್ದೇ ಬರೀ ಒಣಹುಲ್ಲು ತಿಂತಾವೆ ಹಸುಗಳು. ನಾವು ಈಗ ಅನ್ನಿಸ್ತೈತೆ ನಾವು ಬ್ಯಾಸ್ಗೆಲಿ ಸೈಲೇಜ್ ಮಾಡ್ಕೊಳ್ದೇ ಎಂಥ ಕೆಲಸ ಮಾಡಿಕೊಂಡು ನಮ್ಮನೆ ಜೋಳದ ಕಡ್ಡಿ ಹೆಚ್ಚಾಗಿ ಜೋಳದ ಕಡ್ಡಿ ನಾನು ದುಡ್ಡು ಕೊಟ್ಟು ಬೇರೆಯವ್ರಿಗೆ ಮಾರಿ ಈ ನಮ್ಮ ಹಸುಗಳಿಗೆ ಜೋಳದ ಕಡ್ಡಿ ಇರೋ ಜೋಳದ ಕಡ್ಡಿ ತಂದು ಹಾಕೋಕ್ಕೆ ಆಯ್ತಾಯಿಲ್ಲ. ಸೈಲೇಜ್ ಮಾಡ್ಕೊಳ್ಳೋದು ಭಾರಿ, ಹಸುಗಳು ಸಾಕಿದ್ಮೇಲೆ ಸೈಲೇಜ್ ಮಾಡ್ಕೊಳ್ಳೇಬೇಕು ಅಂತ ಇವತ್ತು ಗೊತ್ತಾಯ್ತೈತೆ ನನಗೆ. ಇಷ್ಟು ವರ್ಷ ಇಷ್ಟು ಈ ಮಳೇಲಿ ನಾನು ಸೈಲೇಜ್ ಬಗ್ಗೆ ಗೊತ್ತಿದ್ದರು ಇಷ್ಟು ಕಷ್ಟ ಆಗಿತ್ತಿಲ್ಲ ನಮ್ಗೆ. ಯಾವಾಗಲೂ ಹಸುಗಳಿಗೆ ಒಣಹುಲ್ಲು ಇಷ್ಟು ಎರಡು ಟೈಮು ಒಣಹುಲ್ಲು ತಿನ್ಸೋ ಅಂಥದ್ದು ಬಂದಿರಲಿಲ್ಲ. ಇದೇ ಫಸ್ಟು. ಹಸ್ಗಳು ನೋಡೋರು ನಮಗೆ ಒಂಥರ ಬೇಜಾರಾಗುತ್ತೆ, ಒಣಹುಲ್ಲು ತಿಂತಾ ಇರೋದಕ್ಕೆಲ್ಲ ಒಂದು ಸ್ವಲ್ಪ ಲಾಚಾರದಂಗೆ ಕಾಣಿಸ್ತಾವೆ. ಏನಿಲ್ಲ, ಎರಡು ದಿನ ಮಳೆ ಕಮ್ಮಿ ಆಯಿತು ಅಂದರೆ ಸರಿ ಹೋಗುತ್ತೆ. ನೋಡಿ ಮಳೆ ಪುನಃ ಸಣ್ಣ ಸ್ಟಾರ್ಟ್ ಆಯಿತು. ಅಂದರೆ ಮಳೆ ಆದರೂ ಅವಕ್ಕೆ ಹಸ್ಗಳು ಮೇಯ್ತವೆ, ಏನು ತೊಂದರೆ ಇಲ್ಲ ಕರುಗಳಲ್ಲವ. ನಮ್ಮ ಜಾನು ಮತ್ತು ನಮ್ಮ ನಿಧಿ ಈಗ ಎರಡಕ್ಕೂ ಕೂಡ ಹಾಲು ಸ್ಟಾಪ್ ಮಾಡಿದ್ವಿ. ನಮ್ಮ ನಿಧಿಗೂ ನಾಲ್ಕು ತಿಂಗಳು ಆಯ್ತಲ್ಲ ಅಂದ್ಬಿಟ್ಟು ಹಾಲು ಸ್ಟಾಪ್ ಮಾಡಿದ್ವು, ಜಾನಂಗೂ ಸ್ಟಾಪ್ ಮಾಡಿದ್ದೀವಿ. ನೋಡಿ ಹುಲ್ಲೆಲ್ಲನೂ ವೇಸ್ಟ್ ಮಾಡೋದೇ ಕೆಲಸ ನಮ್ಮ ದೊಡ್ಡ ಹಸುಗೆ. ಎಷ್ಟು ಹುಲ್ಲು ತಿಂದ್ಬಿಟ್ರೆ ಇನ್ನೂ ಏನು ತಿನ್ನೋದಿಲ್ಲ, ಹೊಟ್ಟೆ ತುಂಬ ನೀರು ಕುಡ್ಕೋತವೆ. ಒಣಗಿ ತಿಂದರೆ ಚಳಿ ಆದರೂ ನೀರು ಮಾತ್ರ ಕಮ್ಮಿ ಆಗೋದಿಲ್ಲ, ನೀರು ಚೆನ್ನಾಗಿ ಕುಡಿತವೆ. ನೋಡಿ ನಮ್ಮ ಖುಷಿ ಮತ್ತು ನಮ್ಮ ಬಿಳಿ ಕರ ಎರಡು ಬಡ್ಕೋತವೆ, ಅವೆರಡು ಕಟ್ಟಾಕಿದ್ರಿ ನಮ್ಗೆ ಕಟ್ಟಾಕಿಲ್ವಲ್ಲ ಮೇಯಕ್ಕೆ ಅಂತ.
ನೋಡಿ, ಹಸ್ಗಳ ಬಗ್ಗೆ ಇನ್ಫಾರ್ಮೇಷನ್ ಇರುತ್ತೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮಳೆ ಜೋರಾಯಿತು, ಕರುಗಳು ಹೊಡ್ಕೊಂಬಂದು ಮನೆ ಹತ್ರ ಕಟ್ಟಾಕ್ತೀನಿ. ಮಳೆ ಇನ್ನು ಜೋರಾದರೆ ಜಾಸ್ತಿ ಜೋರಾಗ್ಬಿಡ್ತದೆ. ಮತ್ತು ಅಪ್ಡೇಟ್ ಇನ್ನೊಂದು ಅಂದರೆ ನೋಡಿ, ಆಚೆ ಕಡೆ ಸೀಟ್ ಹಾಕಿರಲಿಲ್ವಲ್ಲ, ಕರುಗಳು ನೆನೀತವೆ ಅಂತ ಸೀಟ್ ಹಾಕಿದ್ದೀವಿ. ಇನ್ನು ಅಷ್ಟೊತ್ತು ಮಣ್ಣು ಏರಿಸಿ ಒಂದು ಸ್ವಲ್ಪ ಲೆವೆಲ್ ಮಾಡಬೇಕಾಯ್ತು, ಅಷ್ಟೊತ್ತು ಮಳೆ ಬಂತಲ್ಲ, ಹಾಗಾಗಿ ಎಲ್ಲ ಅಲ್ಲಲ್ಲೇ ಪೆಂಡಿಂಗ್ ಆಗೈತೆ. ಇನ್ನು ಅದೊಂದು ಕೆಲಸ ಬಾಕಿ ಐತೆ, ಮಾಡಬೇಕು. ಸೀಟ್ ಹಾಕಿದ್ದೀವಿ ಅಂದರೆ ಟೆಂಪ್ರವರಿಯಾಗಿ ಮಾತ್ರ ಇದೇನು ಶಾಶ್ವತವಾಗಿ ಇಲ್ಲಿ ಬಿಡೋದಿಲ್ಲ, ತೆಗೆದು ಬೇರೆ ಕಡೆ ಹಾಕ್ತೀವಿ. ಸದ್ಯಕ್ಕೆ ಇಲ್ಲಿರಲಿ ಅಂತ ಹಾಕಿರೋದಷ್ಟೇ. ಮಳೆಗಾಲ ಕಳೆಯೋವರೆಗೆ ಇಲ್ಲಿರಲಿ, ಮುಂದಕ್ಕೆ ಮುಂದಿನ ಯೋಚನೆ ಮಾಡೋಣ. ಈಗ ಸದ್ಯ ಮಳೆಗಾಲ ಕಳೆಯೋಣ, ಆಮೇಲೆ ಮುಂದಿನ ಯೋಚನೆ ಮಾಡೋಕ್ಕಾಗುತ್ತೆ ಅಂತ ಈ ಸದ್ಯಕ್ಕೆ ಈ ಥರ ಸೀಟ್ ಹಾಕ್ಕೊಂಡಿದ್ದೀವಿ. ಕರುಗಳೆಲ್ಲ ಇಲ್ಲಿ ಕಟ್ಟಾಕಿದ್ದೀವಿ. ಇದು ನೋಡಿ, ಎಷ್ಟೇ ಆದರೂ ಕರುಗಳು ಹಸುಗಳು ಇದ್ಮೇಲೆ ಕೊಟ್ಟಿಗೆ ಚೆನ್ನಾಗಿರಬೇಕು. ಜಾಗ ನಮ್ಗೆ ಎಷ್ಟೈತೆ ಅಷ್ಟೇ ಸಾಕಬೇಕು. ನನಗೆ ವಿಪರೀತ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇದೇ ರೀತಿ ವೀಡಿಯೋಸ್ ಮಾಡ್ತಾಯಿರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಹೈನುಗಾರಿಕೆ ಬಗ್ಗೆ ನನಗೆ ಎಷ್ಟು ಗೊತ್ತು ಅಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಆದಷ್ಟು ಹೈನುಗಾರಿಕೆ ಬಗ್ಗೆನೇ ವೀಡಿಯೋಸ್ ಮಾಡ್ತಾ ಇರೋದು. ಹಾಗಾಗಿ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Thank you, ಧನ್ಯವಾದ.